ಬಳ್ಳಾರಿ ಜೈಲ್ ನಲ್ಲೂ ಸಿಗತ್ತಾ ಗಾಂಜಾ ಸಿಗರೇಟ್ ನೋಡಿ ಬಳ್ಳಾರಿ ಜೈಲು ಪರಪನಗ್ರಹಕ್ಕಿಂತ ಗ್ರಹಕ್ಕಿಂತ ಭಾರಿ ಅಂಡ್ ಡಿಫರೆಂಟ್ ಇಲ್ಲ ದುಡ್ಡು ಕೊಟ್ರೆ ಬಳ್ಳಾರಿ ಜೈಲಲ್ಲೂ ಸಿಗತ್ತೆ ಗಾಂಜಾ ಸಿಗರೇಟ್ ಕೈದಿಗಳನ್ನ ನೋಡಬೇಕಾದ್ರೂ ಕೂಡ ದುಡ್ಡು ಕೊಡ್ಬೇಕು ಬಳ್ಳಾರಿ ಜೈಲಿನಲ್ಲಿ ಇದ್ದಂತ ಆರೋಪಿ ಹೇಳ್ತಾ ಇದ್ದಾರೆ ಮಾಜಿ ಖೈದೆ ಈ ಹೇಳಿಕೆಯನ್ನ ಕೊಟ್ಟಿದ್ದಾರೆ ಬಳ್ಳಾರಿ ಜೈಲಲ್ಲೂ ಕೂಡ ಎಲ್ಲಾ ಸಿಗತ್ತೆ ಬೆಂಗಳೂರಿನ ಪರಪ್ಪನ ಅಗ್ರಹಾರ ಜೈಲಿನಿಂದ ಇದೀಗ ದರ್ಶನ್ ಅವರನ್ನ ಬಳ್ಳಾರಿಯ ಸೆಂಟ್ರಲ್ ಜೈಲ್ಗೆ ಶಿಫ್ಟ್ ಮಾಡೋದಕ್ಕೆ ಕ್ಷಣಗಣನೆ ಆರಂಭವಾಗಿದೆ ಅದರ ಭಾಗವಾಗಿ ದರ್ಶನ್ನ ಸಾಕಷ್ಟು ಅಭಿಮಾನಿಗಳು ಬಳ್ಳಾರಿಯ ಸೆಂಟ್ರಲ್ ಜೈಲ್ನ ಮುಂದೆ ನಿಂತಿದ್ದಾರೆ ಅದರಲ್ಲೂ ದರ್ಶನ್ ಅವರ ಕಟ್ಟ ಅಭಿಮಾನಿ ಒಬ್ಬರು ಜಯಸಿಂಹ ಎನ್ನುವರು ಇರಿ ಈ ದೃಶ್ಯದಲ್ಲಿ ನಾನು ತೋರಿಸ್ತಾ ಹೋಗ್ತೀನಿ ಇವರು ಜೈಸಿಂಹ ಅಂತ ದರ್ಶನ್ ಅವರ ಕಟ್ಟ ಅಭಿಮಾನಿ ಕೂಡ ಹೌದು ಒಂದು ಪ್ರಕರಣದಲ್ಲಿ ಇವರು ಜೈಲಿಗೂ ಕೂಡ ಹೋಗಿದ್ದರು ಸುಮಾರು ಆರು ವರ್ಷ ಬಳ್ಳಾರಿಯ ಸೆಂಟ್ರಲ್ ಜೈಲಿನಲ್ಲೇ ಇದ್ದರು ಆ ಸೆಂಟ್ರಲ್ ಜೈಲಿನ ಅನುಭವವನ್ನು ಮತ್ತು ಇಲ್ಲಿರ್ತಕ್ಕಂಥ ವ್ಯವಸಾಯ ವ್ಯವಸ್ಥೆಗಳ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆ ಈಗ ಜಯಸಿಂಹ ಅವರು ಇದ್ದಾರೆ ಅವ್ರು ಮಾತನಾಡ್ತೀನಿ ಜಯಸಿಂಹ ಅವರೇ ನೀವು ಯಾವ ಟೈಮಲ್ಲಿ ಜೈಲಿಗೆ ಹೋಗಿದ್ರಿ ಯಾವ ಪ್ರಕರಣದಲ್ಲಿ ಸರ್ ಟೂ ತೌಸಂಡ್ ಸಿಕ್ಸ್ಟಲ್ಲಿ ಹೋದ್ವಿ ಸರ್ ನಮ್ಮ ಏರಿಯಾದಲ್ಲಿ ಗಲಾಟೆ ಆಗೈತೆ ಸರ್ ಗಲಾಟೆ ಆಗಿದಲ್ಲಿ ಅವ್ರೇನೋ ಜಗಳದಲ್ಲಿ ಡೆತ್ ಆದ್ರು ಸರ್ ಡೆತ್ ಆದ್ರಿಂದ ನಮ್ಮನ್ನು ಅಪ ಅಪರಾಧಿ ಅಂತೇಳಿ ಒಳಗೆ ಹಾಕಿದ್ರಿ ಸರ್ ಒಳಗೆ ಹೋದ್ರಿಂದ ಸರ್ ನಮಗೆ ಎಷ್ಟು ವರ್ಷ ಎಷ್ಟು ವರ್ಷ ಆರು ವರ್ಷ ಒಳಗಡೆ ಇದ್ದೀವಿ ಸರ್ ನಾವು ಆರು ವರ್ಷ ಒಳಗಡೆ ಆದಮೇಲೆ ಕೇಸು ಏನೋ ರಾಜಿ ಸರ್ ರಾಜ ನಾವು ಹೊರಗಡೆ ಬಂದಿವಿ ಸರ್ ಆಗ ನೀವು ದರ್ಶನ ಅಭಿಮಾನಿ ದರ್ಶನ್ ಅಭಿಮಾನಿ ಸರ್ ಯಾಕಂದರೆ ದರ್ಶನ್ ಅಭಿಮಾನಿ ಬೆಂಗಳೂರು ಜೈಲಲ್ಲಿ ಸ್ಮೋಕ್ ಹೊಡೆದಾರ ರೋಡಿ ಜಲತ ಮಾಡಿದಾರ ಅಂತೇಳಿ ಬಳ್ಳಾರಿ ಜೈಲಿಗೆ ಎತ್ತಾಗಿದ್ರು ಸರ್ ಎತ್ತಾಗಿದೆ ಅಂತಂದ್ರೆ ಬಳ್ಳಾರಿ ಜೈಲಿ ಎತ್ತ ಹಾಕಂದ್ರೆ ಅಲ್ಲಿಗಿನ್ನ ಬಿಂದಾಗಿರ್ತಾರೆ ಸರ್ ದರ್ಶನ್ ಅವರು ಬಳ್ಳಾರಿ ಜೈಲಲ್ಲಿ ಬಳ್ಳಾರಿ ಜೈಲಲ್ಲಿ ಯಾಕೆ ಯಾಕೆ ಈ ಥರ ನಿಮಗೆ ಅನಿಸ್ತು ಬಳ್ಳಾರಿ ಜೈಲಿ ವ್ಯವಸ್ಥೆ ಆ ಥರ ಇದೇನಾ ಯಾಕಂದರೆ ಬಳ್ಳಾರಿ ಜೈಲಲ್ಲಿ ಗಾಂಜಾ ಸಿಗುತ್ತೆ ಸ್ಮೋಕ್ ಸಿಗುತ್ತೆ ಗುಡ್ಗ ಸಿಗುತ್ತೆ ಒಂದು ಕ್ಯಾಂಟೀನ್ ಅಂಗಡಿ ಇದೆ ಸರ್ ಇದನ್ನೆಲ್ಲ ಮಾರೋದು ಯಾರಲ್ಲ ಸರ್ ವಾರ್ಡನೇ ಸರ್ ವಾರ್ಡನ್ ಅವನ ಅವರೇ ಸರ್ ಮಾರೋದು ಕೊಡ್ತಾರ ಅಥವಾ ಅದಕ್ಕೆ ದುಡ್ಡು ಕೊಡಬೇಕಾ ಯಾವ ಅಂತ ದುಡ್ಡು ಕೊಡ್ಬೇಕ್ ಅವರು ಇವಾಗ ಗಾಂಜಾ ಬೇಕಂತಂದ್ರೆ ಒಂದು ಗಾಂಜಾ ಸಾವಿರ ರೂಪಾಯಿ ಕೊಡ್ಬೇಕು ಸರ್ ಒಂದು ಕಾಲು ಜಿ ಅರ್ಧ ಜಿ ಸಾವಿರ ರೂಪಾಯಿ ಇದು ಕೊಡ್ಬೇಕು ಸರ್ ಆಗತ್ತೆ ಸರ್ ಅವರಿಗೆ ಇದು ಕೊಡ್ಬೇಕು ದುಡ್ಡು ಕೊಡ್ಬೇಕು ಸರ್ ದೊಡ್ಡ ದೊಡ್ಡ ವ್ಯಕ್ತಿಗಳಿಗೆ ಇನ್ನ ಕೈದಿಗಳು ಸಣ್ಣ ಸಣ್ಣ ಕೈದಿ ವ್ಯಕ್ತಿ ಗಾಂಜೆ ಹೊಡಿಬೇಕಂತಂದ್ರೆ ರೌಡಿ ಸೀಟರ್ಗಳು ತಗೋಬೇಕು ಸ್ವಲ್ಪ ಕೊಡೋಣ ಅಂತೇಳಿ ಭಂಗ ಮಾಡಿ ಅವ್ರ ಅವ್ರ ಹತ್ರ ಕೆಲಸ ಮಾಡ್ಕೊಂಡ್ರು ಮುಸಿರು ತಿಕ್ಕಂತ ಈ ತರ ಮಾಡಿ ಇಸ್ಕೊಂತಾರ ಸರ್ ಸಿನಿಮಾದಲ್ಲಿ ತೋರ್ತಾರಲ್ಲ ಅದೇ ರೀತಿ ಅದೇ ರೀತಿ ಸರ್ ಬೇರೆ ಕೈದಿಗಳಿಗೆ ಒಂದು ಊಟ ಒಂದು ಊಟ ಇರುತ್ತೆ ದೊಡ್ಡ ವ್ಯಕ್ತಿಗಳ ಒಂದು ಊಟ ಅದೇ ಇರುತ್ತೆ ಅವ್ರಿಗೆ ಸಿಗುತ್ತೆ ಸೌಲಭ್ಯ ದರ್ಶನ್ ಅವ್ರಿಗೆ ಸಿಕ್ಕಿದಾಗೆ ಸಿಕ್ಕಿದ ಎಲ್ಲ ಸಿಗುತ್ತೆ ಶಾಸಕ ಗಣಿ ಗಣಿಗ ರವಿಕುಮಾರ್ ಹಾಗೂ ಸಚಿವ ಸ್ವಾಮಿ ಮಾಡಿದ್ರು ಅವ್ರ ಎಲ್ಲಾ ತಂತ್ರಗಾರಿಕೆಗಳು ಕೂಡ ಈಗ ಉಲ್ಟಾ ಆಗಿರುವಂತದ್ದು ಇಲ್ಲಿ ಈಗ ಆಗ್ಲೇ ಜೈಕಾರವನ್ನ ಜೈಕಾರವನ್ನ ಕೂಗ್ತಾ ಇದ್ದಾರೆ ಅವರನ್ನು ಕೂಡ ಮಾತನಾಡಸ್ತೀನಿ ಮೇಡಂ ಇವತ್ತು ಅಧಿಕಾರ ಅಧಿಕಾರಿ ಯಶಸ್ವಿ ಆಗಿದೆ ಐತಿಹಾಸಿಕ ಕೇಳೋಕೆ ಇಷ್ಟ ಪಡ್ತೀವಿ ನಮ್ಮ ಕುಮಾರಣ್ಣವರ ಗೆಲುವು ನಮ್ಮ ಗೆಲುವು ಅಂತ ಹೇಳಕ್ ಇಷ್ಟ ಪಡ್ತೀವಿ ಸರ್ ಒಂದು ಸತ್ಯಕ್ಕೆ ಜಯ ಸಿಕ್ಕಿದೆ ಕುಮಾರಣ್ಣ ಇರುವಾಗ ಮಳೆ ಬಂದೇ ಬರುತ್ತೆ ಇವಾಗ ಮಳೆ ಬಂದಿದೆ ಇಲ್ಲಿ ಗಮನಿಸಬಹುದು ಮೊಬೈಲ್ ನಲ್ಲಿ ರಿಪಬ್ಲಿಕ್ ಕನ್ನಡವನ್ನ ನೋಡೋ ಮೂಲಕ ಏನು ಒಳಗಡೆ ಏನಾಗ್ತಾ ಇದೆ ರಿಸಲ್ಟ್ ಏನಾಗ್ತಾ ಇದೆ ಅನ್ನೋದನ್ನ ಹೊರಗಡೆ ಜೆ ಡಿ ಎಸ್ ನ ಸದಸ್ಯರು ತಿಳ್ಕೊತಾ ಇದಾರೆ ಇಲ್ಲೇ ನಮ್ಮ ಅಂದ್ರೆ ರಿಪಬ್ಲಿಕ್ ಲೈವ್ ಅನ್ನ ನೋಡೋ ಮೂಲಕ ಹೊರಗಡೆ ಏನಾಗ್ತಾ ಇದೆ ಜೊತೆಗೆ ಒಳಗಡೆ ಯಾವುದು ಗೆಲ್ತು ಅನ್ನೋ ನಿಟ್ಟಿನಲ್ಲಿ ಇಲ್ಲೇ ಕಾರ್ಯಕರ್ತರು ತಿಳ್ಕೊಳ್ಳುವಂತ ಕೆಲಸವನ್ನು ಮಾಡಿದ್ರು ರಿಪಬ್ಲಿಕ್ ಕನ್ನಡ ಯಾವಾಗ ಏನು ಮಂಡ್ಯ ನಗರಸಭೆಯನ್ನ ಜೆ ಡಿ ಎಸ್ ಹೊಸ ಅನ್ನೋ ಸುದ್ದಿಯನ್ನ ಬ್ರೇಕ್ ಮಾಡ್ತು ಆ ತಕ್ಷಣವೇ ಜೆಡಿಎಸ್ ಎಸ್ ನ ಸಂಭ್ರಮ ಮನೆ ಮಾಡಿತ್ತು ಈಗಾಗಲೇ ಇಲ್ಲೂ ಕೂಡ ಏನು ಜೈಕಾರವನ್ನ ಘೋಷಣೆ ಸದಸ್ಯರನ್ನ ಮಾತಾಡಿಸ್ತೀನಿ ಮಳೆ ಬಂದಿದೆ ಗೆಲುವು ಆಗಿದೆ ಇನ್ನು ನಗರಸಭೆ ಉದ್ಯೋಗದಲ್ಲಿ ಹೋಗ್ತದೆ ಮಂಡ್ಯ ಅಂತ ನಾನಾದ್ರೂ ಭಾವಿಸ್ತೀನಿ ಈಗ ಬಂದ ಹಿನ್ನೆಲೆಯಲ್ಲಿ ಅಂತ ಹೇಳಿ ಸಂಭ್ರಮದಿಂದ ಹೇಳ್ತಾ ಇದಾರೆ ಜೊತೆಗೆ ಏನು ಲೋಕಸಭಾ ಚುನಾವಣೆಯಲ್ಲಿ ಜೆಡಿಎಸ್ ಗೆಲ್ತು ಅದಾದ ನಂತರ ಒಂದಷ್ಟು ತಂತ್ರಗಾರಿಕೆಯನ್ನ ಮಾಡಿ ಒಂದಷ್ಟು ಹಿನ್ನಡೆಯನ್ನ ಮಾಡ್ಬೇಕು ಅನ್ನೋ ನಿಟ್ಟಿನಲ್ಲಿ ಪ್ರಯತ್ನ ಪ್ರಯತ್ನಗೆ ನಗರ ಏನು ಗೊತ್ತಾಕ್ ಅಲ್ಲಿ ಗೆಲುವು ಯಾರು ಸಾಧಿಸಿದ ಜೆಡಿಎಸ್ ಮಾತಾಡಿ ಹೋಗಿ ಹೊರಗಡೆ ಹೋಗಿ ಮೂವ್ ಔಟ್ ಮೂವ್ ಔಟ್ ಹೋಗಿ ಹೊರಗಡೆ ರಿಕ್ವೆಸ್ಟ್ ಮಾಡ್ಕೊಂಡು ಹೊರಗಡೆ ಹೋಗಿ ಏನ್ ಕೇಳಿ ಕಾರ್ಯಕರ್ತರು ಸಾಕಷ್ಟು ಹೈಡ್ರಾಮ ಶ್ರೀಲಕ್ಷ್ಮಿ ಎಲ್ಲಾರು ಕೂಡ ಜೆಡಿಎಸ್ ಕಾರ್ಯಕರ್ತರು ಜೊತೆಗೆ ಕಾಂಗ್ರೆಸ್ ಕಾರ್ಯಕರ್ತರು ಎಲ್ಲ ಇದ್ದಾರೆ ಸದ್ಯ ಜೆಡಿಎಸ್ ಗೆದ್ದಿರೋದ್ರಿಂದ ಸಂಭ್ರಮದಲ್ಲಿ ಜೆಡಿಎಸ್ ಕಾರ್ಯಕರ್ತರು ಇದ್ದಾರೆ ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ ಸರ್ ಇವತ್ತು ಸರ್ ಇವತ್ತು ಜೆಡಿಎಸ್ ಗೆದ್ದಿದೆ ಬಿಜೆಪಿ ಜೆ ಡಿ ಎಸ್ ಮೈತ್ರಿಕೂಟಕ್ಕೆ ಜಯ ಆಗಿದೆ ಏನ್ ಹೇಳ್ತೀರಿ ಸರ್ ಬಲವಂತ ಕುಮಾರ್ ಇದೆ ನಗರಾಧ್ಯಕ್ಷ ಕುಮಾರಸ್ವಾಮಿ ಅವರು ಬಂದು ಗೆಲುವು ಒಳಗಿಂದ ಈಚೆ ಹುರೋದ್ಕೆ ಆ ವರ್ಣ ದೇವನೇ ಗೆಲುವು ತೋರಿಸಿದಾನೆ ಸರ್ ಆ ವರ್ಣದೇವನೇ ಸಾಕ್ಷಿ ಸರ್ ನಮ್ಮ ಗೆಲುವಿಗೆ ಕುಮಾರಣ್ಣನ ಮಣ್ಣಿನ ಮಗ ಅಂತ ಒಪ್ಕೊಳ್ಳೋಕೆ ಮಳೆ ಊದಿದೆ ಸಾಕ್ಷಿ ಸರ್ ಶ್ರೀಲಕ್ಷ್ಮಿ ಒಂದ್ ಕಡೆ ಎಲೆಕ್ಷನ್ ಒಳಗಡೆ ನಡೀತಾ ಇತ್ತು ಹೊರಗಡೆ ಮಳೆಯ ಸಿಂಚನ ಆರಂಭ ಆಗಿತ್ತು ಆಗ್ಲೇ ನಮ್ಗೆ ಗೆಲುವಿನ ಸಂಕೇತ ಗೊತ್ತಾಗಿತ್ತು ಅಂತ ಹೇಳಿ ಕಾರ್ಯಕರ್ತ ಹೇಳ್ತಾ ಇರುವಂತದ್ದು ಒಂದ್ ಕಡೆ ಮಳೆ ಆರಂಭ ಆಗಿತ್ತು ಆ ನಂತರ ಏನು ಇನ್ನೊಂದಷ್ಟು ಕಾರ್ಯಕರ್ತರ ಅವರು ಮಾತಾಡಿಸ್ತೀನಿ ಎಲ್ಲರೂ ಹೇಳ್ತಿದ್ರು ಮುಸ್ಲಿಮ್ಸ್ ಓಟ್ ಕೊಡಲ್ಲ ಅಂತ ಒಳಗಡೆ ಮೂರು ಜನ ಮುಸ್ಲಿಮ್ ಕ್ಯಾಂಡಿಡೇಟ್ಸು ಕಾಂಗ್ರೆಸ್ನ ಬಿಟ್ಟು ದಳಕ್ಕೆ ಕುಮಾರನ್ಗೆ ಓಟ್ ಮಾಡಿದ್ದಾರೆ ಆ ಮೂರು ಓಟನ್ನು ಅವರು ಸೆಳೆಯಲು ದುಡ್ಡಿನ ಅಂಶ ತೋರಿಸಿದ್ರು ಹೆದರಿಸಿದ್ರು ಎಲ್ಲ ರೀತಿಯ ಪ್ರಯತ್ನ ಮಾಡಿದ್ರು ಆದರೂ ಕುಮಾರಣ್ಣನಿಗೆ ನಾವು ಓಟ್ ಹಾಕಿ ಹಾಕ್ತೀವಿ ಅಂತ ಮೂರು ಜನ ಸಯ್ಯದ್ ವಸೀಂ ದಸ್ತಗಿರ್ ಅವ್ರ ಮಿಸಸ್ಸು ಮತ್ತೆ ನಮ್ಮ ಉಪಾಧ್ಯಕ್ಷರು ಮೂರು ಜನ ಸೇರಿ ಜನತಾದಳಕ್ಕೆ ಓಟ್ ಮಾಡಿದ್ದಾರೆ ಯಾವುದೇ ಆಸೆಗೆ ಒಳಗಾಗದೆ ಜನತಾದಳ ಜೊತೆ ನಿಂತಿದ್ದಾರೆ ಮುಂದೆನೂ ನಾವೆಲ್ಲರೂ ಜನತಾದಳ ಜೊತೆ ಮುಸ್ಲಿಂ ಓಟ್ ಸೆಳೆಯೋದಕ್ಕೆ ಮುಸ್ಲಿಂ ಸದಸ್ಯರನ್ನು ಸೆಳೆಯೋದಕ್ಕೆ ಪ್ರಯತ್ನ ಆಗಿದೆ ಇರುವಂತ ಈ ಒಂದು ಗುಡ್ಡ ಕುಸ್ತಿದ ಪರಿಣಾಮ ಯಾವ ರೀತಿ ಆಗಿತ್ತು ಅಂತಂದ್ರೆ ಗಂಗಾವಳಿ ನದಿ ಪಕ್ಕದಲ್ಲಿ ಪಕ್ಕದಲ್ಲಿರುವಂತಹ ಉಳುವರೆನ್ನುವ ಗ್ರಾಮ ಸಂಪೂರ್ಣವಾಗಿ ಇವತ್ತು ನಾಶ ಆಗಿದೆ ಮನೆ ಮಠ ಏನಿಲ್ಲ ಎಲ್ಲ ಹೋಗುದು ಇವತ್ತು ರಿಪಬ್ಲಿಕ್ ಕನ್ನಡ ಮಾಡಿದಂತ ಒಂದು ವರದಿಯಿಂದಾಗಿ ಎಚ್ಚೆತ್ತುಕೊಳ್ಳುವಂತ ಕೆಲಸ ಸರ್ಕಾರ ಮಾಡಿದೆ ಸಚಿವರು ಕೂಡ ಮಾಡಿದ್ದಾರೆ ಎರಡು ಗಂಟೆಗೆ ಸುದ್ದಿ ಮೂಡಿಸಿದ್ದು ಆರು ಗಂಟೆಗೆ ಎಲ್ಲಾ ಸಚಿವರು ಮಿನಿಸ್ಟರ್ ಎಲ್ಲ ಬಂದು ಇಲ್ಲಿ ನೋಡ್ಕೊಂಡು ನೋಡೋಗಿದ್ದಾರೆ ಎಲ್ಲಾ ಜನರಿಗೂ ಒಂದ್ ಲಕ್ಷ ಇಪ್ಪತ್ತು ಸಾವಿರ ಮತ್ತೆ ಅವರಿಗೆ ಮನೆಗೆ ಐದು ಲಕ್ಷ ಈ ಸುದ್ದಿಯನ್ನ ಎಲ್ಲ ಒಂದು ಅಧಿಕಾರಿಗಳಿಗೆ ಮೂಡಿಸಿದಾಗಿ ರಿಪಬ್ಲಿಕ್ ಕನ್ನಡ ಧನ್ಯವಾದ ಇಷ್ಟಪಡ್ತೇವೆ ಮನೆಯೂ ಕೊಡ್ತೇವೆ ಮಕ್ಕಳ ಶಿಕ್ಷಣಕ್ಕೆ ತೊಂದರೆ ಆಗದೆ ಇದ್ದಂಗೆ ಹೆಲ್ಪ್ ಮಾಡ್ತೇವೆ ಒಂದು ಲಕ್ಷದ ಇಪ್ಪತ್ತು ಸಾವಿರ ಮನೆ ಯಾರ ಡ್ಯಾಮೇಜ್ ಆಗಿದೆ ಅದನ್ನ ಕೊಡ್ತೀವಿ ಅಂತ ಒಪ್ಕೊಂಡಿದ್ದಾರೆ ನಮ್ಮ ಕಷ್ಟಕ್ಕೆ ನೀವು ರಿಪಬ್ಲಿಕ್ ಕನ್ನಡದವರ ಅಂತ ನೀವು ನಾವು ನಂಬಿದೀವಿ ಅವರಿಗೆ ಸೂರನ್ನ ಕಲ್ಪಿಸ ಕೂಡ ಅವ್ರಿಗೂ ಕೂಡ ರಿಪಬ್ಲಿಕ್ ಕನ್ನಡ ಅವರಿಗೆ ಧ್ವನಿಯಾಗಿ ನಿಲ್ಲುವಂತ ಕೆಲಸವನ್ನ ಮಾಡ್ತೇವೆ